Build Expo 2025 ಇದು ಕಟ್ಟಡ ಸಾಮಗ್ರಿಗಳ, ಗೃಹ ಅಲಂಕಾರಿಕ ವಸ್ತುಗಳ ಹಾಗೂ ಆಸ್ತಿಗಳ ಪ್ರದರ್ಶನವಾಗಿದೆ. ಇದನ್ನ Association of Consulting Engineers Local Centre Dharwad ಹಾಗೂ ಟರ್ಬೋ ಸ್ಟೀಲ್ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಕೆಸಿಡಿ ಆವರಣದಲ್ಲಿ ದಿನಾಂಕ 26, 27 ಮತ್ತು 28ರಂದು ಡಿಸೆಂಬರ್ 2025ರಂದು ಪೂರ್ಣ 3 ದಿನಗಳ ಕಾಲ ಏರ್ಪಡಿಸಲಾಗಿದೆ ಎಂದು ಅಸೋಸಿಯೇಷನ್ ಅಧ್ಯಕ್ಷ ಸುನಿಲ್ ಬಾಗೇವಾಡಿ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಸಾಮಗ್ರಿಗಳನ್ನು ಸಿವಿಲ್ ಇಂಜಿನಿಯರ್ಗಳು, ವಾಸ್ತುಶಿಲ್ಪಿಗಳು, ಕಟ್ಟಡ ನಿರ್ಮಾಪಕರು, ಕುಶಲಕರ್ಮಿಗಳು, ಸ್ವಂತ ಮನೆ ಕಟ್ಟಿಸುವ ಮಾಲಕರು ಹೆಚ್ಚಾಗಿ ಉಪಯೋಗಿಸುತ್ತಾರೆ. ಈ ವಸ್ತುಗಳ ನವೀನ ಮಾದರಿಗಳನ್ನು ಜನರಿಗೆ ಪರಿಚಯಿಸುವುದೇ ಈ ಪ್ರದರ್ಶನದ ಉದ್ದೇಶವಾಗಿದೆ ಎಂದರು. ಅಲ್ಲದೆ, ನಗರದಲ್ಲಿ ನಡೆಯುತ್ತಿರುವ ಕಟ್ಟಡ ಸಾಮಗ್ರಿಗಳ ಪ್ರದರ್ಶನದಲ್ಲಿ ಮನೆ ಕಟ್ಟಲು ಬೇಕಾದ ಎಲ್ಲ ಗುಣಮಟ್ಟದ ಸಾಮಗ್ರಿಗಳು ಒಂದೇ ಕಡೆ ಲಭ್ಯವಾಗುವಂತೆ ಮಾಡುವುದು, ಗ್ರಾಹಕರಿಗೆ ನೇರ ಸಂಪರ್ಕ ಕೊಂಡಿಯಾಗಿ ಬಿಲ್ಡ್ ಎಕ್ಸ್ಪೋ ಕಾರ್ಯ ಮಾಡಲಿದೆ ಎಂದರು. ಗುಣಮಟ್ಟ, ಬಲ ಮತ್ತು ದೀರ್ಘಕಾಲಿಕ ಬಾಳಿಕೆಗೆ ಒತ್ತು ನೀಡಿರುವ ಈ ಮೇಳವು ಮನೆ ಕಟ್ಟಲು ಯೋಚಿಸುತ್ತಿರುವವರು, ಡೆವಲಪರ್ಸ್ಗಳು, ಗುತ್ತಿಗೆದಾರರು, ಇಂಜಿನಿಯರ್ಗಳು ಹಾಗೂ ಕಟ್ಟಡ ಕ್ಷೇತ್ರದ ವೃತ್ತಿಪರರಿಗೆ ಅತ್ಯಂತ ಉಪಯುಕ್ತವಾಗಿದೆ. ಮೇಳದಲ್ಲಿ ಹಲವು ಕಂಪನಿಗಳ ಪ್ರತಿನಿಧಿಗಳು ಉಪಸ್ಥಿತರಿದ್ದು, ಗ್ರಾಹಕರಿಗೆ ತಾಂತ್ರಿಕ ಮಾಹಿತಿ ಹಾಗೂ ಮಾರ್ಗದರ್ಶನ ನೀಡುವರು ಎಂದರು. ಇನ್ನು ಪ್ರದರ್ಶನದ ಉದ್ದೇಶ: ಈ ಪ್ರದರ್ಶನವನ್ನ ತಾಂತ್ರಿಕ ಪರಿಣಿತರಿಗೆ, ಕಟ್ಟಡ ನಿರ್ಮಾಣದ ಕುಶಲಕರ್ಮಿಗಳಿಗೆ, ವಾಸ್ತುಶಿಲ್ಪಿಗಳಿಗೆ, ಮನೆಯ ಒಳಗೆ ಅಲಂಕಾರ ಮಾಡುವ ಪರಿಣಿತರಿಗೆ, ಜನಸಾಮಾನ್ಯರಿಗೆ ಹೊಸ ನಮೂನೆಯ ಆಧುನಿಕ ವಸ್ತುಗಳ ಪರಿಚಯ, ಗುಣಮಟ್ಟದ ಬಗ್ಗೆ ಮಾಹಿತಿ, ತಾಳಿಕೆ, ದರ ಇತ್ಯಾದಿಗಳ ಬಗ್ಗೆ ಹಾಗೂ ಸಿಗುವ ಸ್ಥಳ ಇವುಗಳ ಬಗ್ಗೆ ತಾಂತ್ರಿಕ ಮಾಹಿತಿಯನ್ನ ಕೊಡಲು ಏರ್ಪಡಿಸಲಾಗಿದೆ ಎಂದರು.
ಕಳೆದ ಒಂದು 10 ಎಕ್ಸಿಬಿಷನ್ ಮಾಡಿದ್ದೀವಿ ಬಿಲ್ಡಿಂಗ್ ಮಟೀರಿಯಲ್ ಬಿಲ್ಡ್ ಎಕ್ಸ್ಪೋನ. ಇಲ್ಲಿವರೆಗೆ ನಾವು ಮಾಡಿ ಎಲ್ಲ ಮಾಡಿದ್ದು ಅಲ್ಲಿ ಕಲಾಭವನ ಗ್ರೌಂಡಲ್ಲಿ ಮಾಡ್ತಿದ್ವಿ. ಈ ಸಾರಿ ಅಲ್ಲಿ ಸ್ವಲ್ಪ ಡೆವಲಪ್ಮೆಂಟ್ ವರ್ಕ್ ನಡೀತಾ ಇದೆ. ಸೊ ನಾವು ಈ ಸಾರಿ ಅದು ಶಿಫ್ಟ್ ಮಾಡಿ ಇಲ್ಲಿ ಕರ್ನಾಟಕ ಕಾಲೇಜ್ ಗ್ರೌಂಡಲ್ಲಿ ಎಕ್ಸಿಬಿಷನ್ ಮಾಡ್ತಾ ಇದ್ದೀವಿ. ಇದರಿಂದ ಸುಮಾರು ಜನ ನಮ್ಗೆ ಮೇಲೆ ಮೇಲೆ ಹೇಳ್ತಾರೆ, ನೀವು ವರ್ಷಕ್ಕೊಮ್ಮೆ ಮಾಡ್ರಿ ಅಂತ. But it takes more time, ಭಾಳ ಕೆಲಸ ಆಗುತ್ತೆ. ಸೊ ಹೀಗಾಗಿ ನಾವು ಒಂದು ಜನಕ್ಕಾಗ್ಲಿ, ನಮ್ಮ ಇಂಜಿನಿಯರ್ಗಳಿಗಾಗ್ಲಿ ನಾಲೆಜ್ ಅಪ್ಡೇಷನ್ ಮತ್ತು ಮಾರ್ಕೆಟಲ್ಲಿ ಏನು ಹೊಸ ಹೊಸ ಮೆಟೀರಿಯಲ್ ಬಂದವು, ಇದ್ರ ಬಗ್ಗೆ ತಿಳುವಳಿಕೆ ಸಲುವಾಗಿ ನಾವು ಇದರಿಂದ ಬರ್ತಾ ಬರ್ತಾ ಹೇಗಾಗಿದೆ ಅಂದ್ರೆ, ಈ ಒಂದು 2 ತಿಂಗಳು ನಾವೆಲ್ಲ ಕೆಲಸ ಮಾಡ್ತೀವಿ. ನಾವೆಲ್ಲ ಇಂಜಿನಿಯರ್ಸ್ ನಮ್ಮ ಅಸೋಸಿಯೇಷನ್ ಎಲ್ಲ ಕೂಡ್ಕೊಂಡು ಕೆಲಸ ಮಾಡ್ತೀವಿ. ಮುಂಜಾನೆ ರಾತ್ರಿವರೆಗೂ ನಾವು ಮಾಡ್ತೀವಿ. ಅದೊಂದು ಅನ್ಯೋನ್ಯತೆ ಬೆಳಿತೈತಿ. ಇದರಿಂದ ನಮ್ಮ ಅಸೋಸಿಯೇಷನ್ ಸಂಘಟನೆ ಒಂದು ಸ್ಟ್ರಾಂಗ್ ಆಗ್ತೈತಿ ಮತ್ತು ಸಮಾಜಕ್ಕೊಂದು ನಾವು ಹೆಲ್ಪ್ ಮಾಡಿದಾಗ ಆಗುತ್ತೆ. ಮತ್ತು ನಮ್ಮಲ್ಲಿ ಇರುವ ಇಂಜಿನಿಯರ್ಗಳಿಗೆ, ಯಂಗ್ ಬಡ್ಡಿಂಗ್ ಇಂಜಿನಿಯರ್ಸ್ ಆಗಲಿ, ಇವ್ರಿಗೆ ಅಪ್ಡೇಷನ್ ಆಗುತ್ತೆ ಅಂತ ತಿಳ್ಕೊಂಡು ಇದ್ ಮಾಡ್ತಾ ಇದ್ವಿ. ಈ ಸಾರಿ ಆಕ್ಚುಲಿ ನಮ್ಗೆ ಕಲಾಭವನ ಇಲ್ಲ, ನಾವ್ ಎಲ್ಲಿ ಮಾಡ್ಬೇಕು ಮಾಡಕತ್ತೀವಿ. Thanks to Karnataka university ಅವರಿಗೆ, ನಾವು ಗ್ರೌಂಡ್ ಅಲ್ಲಿ ನಮಗೆ ಮಾಡಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ರು. ಅದೇ ರೀತಿ ಈಗ ನಾವು ಮುಂದೆ ಜಾಗ ಚೇಂಜ್ ಮಾಡಿದ್ವಿ. ಜನ ಕನ್ಫ್ಯೂಸ್ ಆಗಬಾರ್ದು ಅನ್ನೋದಕ್ಕೂ ಒಂದು ಬಿಲ್ಡ್ ಎಕ್ಸ್ಪೋ ಒಂದು ಇದನ್ನ ಪ್ರಚಾರ ಮಾಡಿಕೊಂಡು ವೆಹಿಕಲ್ ಮಾಡಿದೀವಿ.
ಅದನ್ನು ಒಂದು ಬ್ಯಾನರ್ ಹಾಕಿ ಅದ್ರ ಮೇಲೆ ವಾಯ್ಸ್ ಕೊಟ್ಟು ಇದು ಮಾಡಿದೀವಿ. ಅದು ನಾವು ಮಾಡಿ ತಮ್ಗೆಲ್ಲ ಮೊದಲು ನಮಗೆಲ್ಲ ಧನ್ಯವಾದ ಹೇಳ್ಬೇಕು. ಯಾಕಂದ್ರೆ ನೀವೆಲ್ಲರೂ ಮೀಡಿಯಾದಾಗ ಅದನ್ನ ಇದು ಕೊಟ್ರಿ, ಅದು ಪ್ರಚಾರ ಕೊಟ್ರಿ. ಸೊ ಜನಕ್ಕೆ ಅದು ಗೊತ್ತಾಯ್ತು, ಇಲ್ಲ ಹಿಂಗೆ ಕಲಾಭವನ ಬಿಟ್ಟ ಹಿಂಗೆ ಮಾಡಕತ್ತಾರ ಅಂತ ಹೇಳಿ. ಸೊ ತಮಗೆಲ್ಲ ಮತ್ತೊಮ್ಮೆ ಧನ್ಯವಾದ ಹೇಳ್ತೀನಿ. ಇದೇ ರೀತಿ ಈಗ 26, 27, 28 ಈ 3 ದಿವಸ ನಮ್ಮ ಕಲಾ ಇದು ನಮ್ಮ KCD ground ಹಮ್ಮಿಕೊಂಡಿದ್ದೀವಿ. ಈ ಸಾರಿ ಏನಾಗಿದೆ, ನಾವು 3 ದಿನಗಳು ಒಂದು ಕಾರ್ಯಕ್ರಮ ಆಗ್ತಾ ಇದೆ. ಮೊದಲನೇ ದಿವಸ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಅದಕ್ಕೆ ಮುಂಜಾನೆ 11 ಗಂಟೆಗೆ ಇರುತ್ತೆ. ತಮ್ಗೆಲ್ಲ ಇನ್ವಿಟೇಷನ್ ಕೊಟ್ಟಿದ್ದೀನಿ. ಅರವಿಂದ್ ಬೆಲ್ಲದ್ರು ಬರ್ತಾರೆ, ಆಮೇಲೆ ಮಹೇಶ್ ತೆಂಗಿನಕಾಯಿ ಅವರು, ಅದೇ ರೀತಿ ನಮ್ಮ ಯೂನಿವರ್ಸಿಟಿ VC ಅವರು ಬರ್ತಾರೆ. ಎರಡನೇ ದಿವಸ ನಮ್ಮ ಇದ್ರ ಬಗ್ಗೆ ಅಂದ್ರೆ ಕೈಪಿಡಿ ಮಾಡ್ತಾ ಇದ್ದೀವಿ ನಾವು. ಈ ನಮ್ಮ ಎಕ್ಸಿಬಿಷನ್ 66 ಸ್ಟಾಲ್ಗಳು ಅದಾವ, ಯಾರ್ಯಾರ ಏನೇನ್ ಡೀಲ್ ಮಾಡ್ತಾರ, ಯಾಕಂದ್ರೆ 3 ಮುಗಿದ್ಮೇಲೆ ಅವರು ನಮ್ಗೆ ಲಿಂಕ್ಸ್ ಅದಕ್ಕೊಂದು ಕೈಪಿಡಿ ರೆಡಿ ಮಾಡಿ ಯಾರ್ಯಾರು ಯಾವ ಮಟೀರಿಯಲ್ಸ್ ಏನ್ ಡೀಲ್ ಮಾಡ್ತಾರೆ ಅನ್ನೋದಕ್ಕೆ ಎಲ್ಲರಿಗೂ ಇನ್ಫಾರ್ಮೇಶನ್ ಇರುತ್ತೆ, ಕೈಪಿಡಿನೂ ರೆಡಿ ಮಾಡ್ತಾ ಇದ್ದೀವಿ, ಅದು ಇರುತ್ತೆ. ಮತ್ತೆ ಮೂರನೇ ದಿವಸ ನಾವು ಕ್ಲೋಸಿಂಗ್ ಸೆರೆಮನಿ ಮಾಡ್ತಾ ಇದ್ವಿ, ಬಸವರಾಜ್ ಹೊರಟ್ಟಿ ಅವ್ರು ಬರ್ತಾ ಇದ್ದಾರೆ. ಎರಡನೇ ದಿವಸಕ್ಕೆ ನಮ್ಮ ಹಿರೇಶ್ ಅಂಚಟಗೇರಿ ಅವರು ಮತ್ತೆ ಇಸ್ಮಾಯಿಲ್ ತಮಾಡ್ಕರ್, ಅದೇ ರೀತಿ ನಮ್ಮ KCD science college principal madam Saluki ಅವರು ಬರ್ತಾ ಇದ್ದಾರೆ. ಅವರು ಎಲ್ಲ ಕೂಡ ಕೈಪಿಡಿ ಬಿಡುಗಡೆ ಮಾಡ್ತಾರೆ. ಮೂರನೇ ದಿವಸ ಕ್ಲೋಸಿಂಗ್ ಸೆರೆಮನಿ ಇರುತ್ತೆ. ಕ್ಲೋಸಿಂಗ್ ಸೆರೆಮನಿಗೆ ಬಸವರಾಜ್ ಹೊರಟ್ಟಿ ಬರ್ತಾ ಇದ್ದಾರೆ. ಮತ್ತೆ ಇದೆಲ್ಲ ಮೀರಿ ಹೊರತಾಗಿ ನಾವು ಸ್ವಲ್ಪ ಬರೀ ನಮ್ದೇ ಎಕ್ಸಿಬಿಷನ್ ಆಯ್ತು. ನಮ್ಮ ಧಾರವಾಡದ ಸುತ್ತಮುತ್ತ ಇರುವ ಕಲಾವಿದರಿಗೆ ಜನಪದ ಆಗಲಿ ಹಳ್ಳಿ ಜನಕ್ಕಾಗ್ಲಿ ಒಂದು ಅವ್ರ ಕಲೆ ಪ್ರೋತ್ಸಾಹ ಕೊಡೋ ಅನ್ನೋದಕ್ಕೆ ಒಂದು ಸ್ಟೇಜ್ ಮಾಡಿ ಹೊರಗಡೆ ಒಂದು ಸ್ಟೇಜ್ ಮಾಡ್ತಾ ಇದ್ವಿ. ಮಾಡಿ ನಮ್ ಕೂಡ.
ಇನ್ನು ತದನಂತರ ಅಸೋಸಿಯೇಷನ್ ಕಾರ್ಯದರ್ಶಿಯಾದ ಸಿದ್ದನಗೌಡ ಪಾಟೀಲ್ ಮಾತನಾಡಿ, ತಾಂತ್ರಿಕ ವರ್ಗದವರಿಗೆ ಆಧುನಿಕ ವಸ್ತುಗಳ ಬಗ್ಗೆ ತಾಂತ್ರಿಕ ಮಾಹಿತಿ, ಅವುಗಳ ಉಪಯುಕ್ತತೆ, ಉಪಯೋಗಿಸುವ ವಿಧಾನ, ಖರ್ಚಿನಲ್ಲಿ ಮಿತವ್ಯಯ ಇತ್ಯಾದಿಗಳನ್ನು ಕೊಡಲು ಪ್ರದರ್ಶನಕಾರರು ಉದ್ದೇಶಿಸಲಾಗಿದ್ದಾರೆ. ಇನ್ನು ಕುಶಲ ಕೆಲಸಗಾರರಿಗೆ ತಮ್ಮ ಉತ್ಪನ್ನಗಳನ್ನು ಸರಿಯಾಗಿ ಉಪಯೋಗಿಸುವ ರೀತಿ, ಅವುಗಳ ಉಪಯುಕ್ತತೆ, ತಾಳಿಕೆ, ಬಾಳಿಕೆ ಇತ್ಯಾದಿಗಳ ಬಗ್ಗೆ ಮಾಹಿತಿ ನೀಡುವುದು ಇದರ ಉದ್ದೇಶವಾಗಿದೆ. ಇನ್ನು ಈ ಬಿಲ್ಡ್ ಎಕ್ಸ್ಪೋ ದಿನಾಂಕ 26 ಶುಕ್ರವಾರ ಬೆಳಗ್ಗೆ 11ಕ್ಕೆ ಶಾಸಕ ಅರವಿಂದ್ ಬೆಲ್ಲದ್ ಉದ್ಘಾಟಿಸುವರು. ಮುಖ್ಯ ಅತಿಥಿಗಳಾಗಿ ಹುಬ್ಬಳ್ಳಿ ಧಾರವಾಡ ಕೇಂದ್ರದ ಶಾಸಕ ಮಹೇಶ್ ತೆಂಗಿನಕಾಯಿ, ಕವಿವಿ ಕುಲಪತಿ ಎಎಂ ಖಾನ್, ಟರ್ಬೋ ಸ್ಟೀಲ್ನ ಸೀನಿಯರ್ ಜನರಲ್ ಮ್ಯಾನೇಜರ್ ಶಿವರುದ್ರಪ್ಪ ಆಗಮಿಸುವರು. ಅಧ್ಯಕ್ಷತೆಯನ್ನ ಅಸೋಸಿಯೇಷನ್ ಅಧ್ಯಕ್ಷ ಇಂಜಿನಿಯರ್ ಸುನೀಲ್ ಬಾಗೇವಾಡಿ ವಹಿಸುವರು. ಇನ್ನು ವೇದಿಕೆಯಲ್ಲಿ ಬಿಲ್ಡ್ ಎಕ್ಸ್ಪೋ 2025 ಸಂಚಾಲಕರಾದ ಇಂಜಿನಿಯರ್ ಅಜಿತ್ ಕರೋಗಲ್ ಹಾಗೂ ಅಸೋಸಿಯೇಷನ್ ಸೆಕ್ರೆಟರಿ ಉಪಸ್ಥಿತರಿರುವವರು. 27 ಶನಿವಾರ ಬೆಳಗ್ಗೆ 11:30ಕ್ಕೆ ಬಿಲ್ಡ್ ಎಕ್ಸ್ಪೋ 2025ರ ಮಾಹಿತಿ ಕೈಪಿಡಿಯ ಬಿಡುಗಡೆ ಮಾಜಿ ಮಹಾಪೌರರು ಸದಸ್ಯರಾದ ಹಿರೇಶ್ ಅಂಚಟಗೇರಿ, ಅಂಜುಮನ್ ಎ ಇಸ್ಲಾಂ ಸಂಸ್ಥೆ ಅಧ್ಯಕ್ಷ ಇಸ್ಮಾಯಿಲ್ ಟಮಟ್ಕಾರ್, ಕರ್ನಾಟಕ ಸೈನ್ಸ್ ಕಾಲೇಜ್ ಪ್ರಾಚಾರ್ಯರಾದ ಶ್ರೀಮತಿ ಎಂಎನ್ ಸಾಲುಂಕೆ ಅವರು ಬಿಲ್ಡ್ ಎಕ್ಸ್ಪೋ 2025ರ ಮಾಹಿತಿ ಕೈಪಿಡಿಯ ಬಿಡುಗಡೆ ಮಾಡುವರು.
ಸಮಾರೋಪ ನುಡಿಗಳನ್ನಾಡಲು ವಿಧಾನ ಪರಿಷತ್ತಿನ ಸಭಾಪತಿಗಳಾದ ಬಸವರಾಜ ಹೊರಟ್ಟಿ ಆಗಮಿಸುವರು. ಇನ್ನು ಪಂಡಿತ ಪುಟ್ಟರಾಜ ಗವಾಯಿಗಳ ಕಲಾ ಪ್ರತಿಷ್ಠಾನ ಧಾರವಾಡ, ಕಲಾಶಕ್ತಿ ಫೌಂಡೇಶನ್ ಧಾರವಾಡ, ಕಲಾಸ್ಪಂದನ ಹಾವೇರಿ ಮತ್ತು ಸಾಂಸ್ಕೃತಿಕ ಲೋಕ ಧಾರವಾಡ ಮುಂತಾದ ತಂಡಗಳಿಂದ ಪ್ರತಿದಿನ ಡ್ಯಾನ್ಸ್, ಜಾನಪದ ಸಂಭ್ರಮ, ಮನರಂಜನೆ, ಭರತನಾಟ್ಯ, ಹಾಡುಗಳ ವೈಭವ ಹಾಗೂ ಮಹಾದೇವ ಸತ್ತಿಗೇರಿ ಹಾಸ್ಯ ಸಂಜೆ ಏರ್ಪಡಿಸಿದೆ. ವಸ್ತು ಪ್ರದರ್ಶನದ ಬಗ್ಗೆ: ಈ ಪ್ರದರ್ಶನದಲ್ಲಿ 66 ಮಳಿಗೆಗಳಿದ್ದು, ಈ ಮಳಿಗೆಯಲ್ಲಿ ರಾಷ್ಟ್ರೀಯ, ಬಹುರಾಷ್ಟ್ರೀಯ ಕಂಪನಿಗಳು ಉತ್ಪನ್ನಗಳನ್ನು ಪ್ರದರ್ಶಿಸಲಿದ್ದಾರೆ. ಸಿಮೆಂಟ್ ಉತ್ಪಾದಕರು, ನೀರು ಸರಬರಾಜು ಸಾಮಗ್ರಿಗಳ ಉತ್ಪಾದಕರು, ಗೋಡೆ ನೆಲಹಾಸುಗಲ್ಲುಗಳ ಉತ್ಪಾದಕರು, ಅಲ್ಲದೆ ಕಟ್ಟಡಗಳಿಗೆ ಬೇಕಾಗುವ ರಾಸಾಯನಿಕಗಳು, ಸೋಲಾರ್ ಹೀಟರ್, ಯುಪಿವಿಸಿ ಕಿಟಕಿ, ಇನ್ನು ಬಾಗಿಲುಗಳು, ಪ್ಲಾಸ್ಟಿಕ್ ಕಟ್ಟಿಗೆ, ಪರಿಸರ ಸ್ನೇಹಿ ತಯಾರಿಸಿದ ಮರಳು, ಸ್ಟೀಲ್ ಉತ್ಪಾದಕರು ಇತ್ಯಾದಿ ಸಹ ಇಲ್ಲಿ ನೋಡಲು ಸಿಗುತ್ತವೆ. ಒಟ್ಟಿನಲ್ಲಿ ಕಟ್ಟಡ ನಿರ್ಮಾಣಕ್ಕೆ ಬೇಕಾಗುವಂತಹ ಎಲ್ಲ ಅವಶ್ಯಕ ವಸ್ತುಗಳ ಪ್ರದರ್ಶನ ಇದಾಗಿದೆ ಎಂದರು. ಎಲ್ಲರಿಗೂ ಉಚಿತ ಮತ್ತು ಉಪಯುಕ್ತವಾಗಿದೆ ಎಂದು ತಿಳಿಸಿದರು. ಈ ಪತ್ರಿಕಾಗೋಷ್ಠಿಯಲ್ಲಿ ಅಜಿತ್ ಕರೋಗಲ್, ಸುನಿಲ್ ಬಾಗೇವಾಡಿ, ಅರುಣ್ ಕುಮಾರ್ ಶೀಲ್ವಂತ್, ಕಬೀರ್ ನದಾಫ್, ದಾಮೋದರ್ ಹೆಗಡೆ, ಅಲ್ತಾಫ್ ಅಲಿ, ಹತ್ತಿ ಮುತ್ತೂರ್, ಸುಮಿತ್ ಸುಣಗಾರ್, ಅಮಿತ್ ಪಾಟೀಲ್, ವಿಜೇಂದ್ರ ಗೌಡ ಪಾಟೀಲ್, ವಿಜಯಕುಮಾರ್ ಹಳ್ಳಿಕೇರಿ, ಸಂಜಯ್ ಕಬ್ಬೂರ್, ಅಜಿತ್ ಕರೋಗಲ್, ವಿಜಯ್ ತೋಟ್ಗೇರ್, ಸುನಿಲ್ ಗೋಗಿ, ಎಸ್ಎಚ್ ಚಕ್ರವರ್ತಿ, ಶಂಶುದ್ದೀನ್ ದಿಡ್ಗೂರ್, ಪವನ್ ಬೆಟಗೇರೆ, ಜಭೇರ್ ಅಂಬಿಹಾಳ, ನಿಹಾಲ್ ಮಾಸೂರ್, ದರ್ಶನ್ ಹೋಲಿ ಇದ್ದರು.